ಗ್ರಾಮಕ್ಕೆ ಬಸ್ ಬಿಡಲೇಬೇಕು, ಬಿಡಲೇಬೇಕು, ಬಿಡಲೇಬೇಕು. ಗ್ರಾಮಕ್ಕೆ ಬಸ್ ಬಿಡಲೇಬೇಕು, ಬಿಡಲೇಬೇಕು, ಬಿಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ನವಲ್ಕಲ್ನಿಂದ ಹುಣಚೇಡಿ ಗ್ರಾಮಕ್ಕೆ ಹೋಗುವ ದಾರಿ ಕೆಸರುಗದ್ದೆಯಾಗಿದ್ದು ಬಸ್ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಶಾಲೆಗೆ ಹೋಗಲು ವಿದ್ಯಾರ್ಥಿಗಳ ಪರದಾಟ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ನವಲ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಹುಂಚೇಡಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಶಾಪವಾಗಿದೆ. ರಸ್ತೆ ಬಸ್ ಇದ್ದರೂ ರಸ್ತೆ ಸರಿಯಾಗಿಲ್ಲ, ಸರಿಯಾದ ಸಮಯಕ್ಕೆ ಬಸ್ ಬರುವುದಿಲ್ಲ. ಬೇಸರವನ್ನು ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳು ನಾಲ್ಕು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಶಾಲೆಗೆ ಹೋಗಬೇಕು ಬರಬೇಕು, ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಅರಿತು ಕರ್ನಾಟಕ ರಕ್ಷಣಾ ಸೇನೆ ಮತ್ತು ಕರ್ನಾಟಕ ನಮ್ಮ ಸೈನ್ಯ ಸಂಘಗಳು ಒಗ್ಗೂಡಿ ಸುಮಾರು ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂದು ತಹಸೀಲ್ ಕಚೇರಿ ಮುಂದೆ ಧರಣಿಯನ್ನು ನಡೆಸಿದರು. ರಸ್ತೆ ಮಾಡಿಕೊಡದಿದ್ದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರಾದ ಅಂಬರೀಶ್ ಗೌಡ ಹುಣಚೇಡಿ, ನಮ್ಮ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷ ಡಿ ಯಮನೂರ್, ಶಂಕರ್ ಮರಾಠ್, ಶಿವಕುಮಾರ್ ಮರಾಠ್, ಹನುಮಂತಗೌಡ ದಳಪತಿ, ಮನ್ಸೈ ಎಸ್, ಡಿಎಂಸಿ ಅಧ್ಯಕ್ಷರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಮೈತ್ರಿ, ಟೆಂತ್ ಸ್ಟ್ಯಾಂಡರ್ಡ್ ಓದುತ್ತಿದ್ದೇನೆ. ಈ ನಾವು ಹುಂಚಡ್ಲಿಂದ ನವಲ್ಕಲ್ ಬರೋ ಗಂಟೆ ಎಂಟುವರೆಗೆ ಬಿಟ್ಟರೆ ಒಂದೊಂದು ದಿನ ಊಟ ಸಮ ನಮಗೆ ಸರಿಗಾಗಲ್ಲ. ಇಲ್ಲಿದ್ದ ಬರೋಟಿಗೆ ಇಲ್ಲಿಗೆ ಅರ್ಧ ಪೀರಿಯಡ್ ಮುಗಿದೋಗಿರುತ್ತೆ, ಏನು ಅರ್ಥ ಆಗಲ್ಲ. ನಾವು ಹೆಂಗೆ ಓದಬೇಕು, ಹೆಂಗೆ ಬಿಡ್ಬೇಕಂತ ಎಲ್ಲರಿಗೂ ಇದು ಮಾಡಿದ್ದೇವೆ. ಸಾಯಂಕಾಲಿಗೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ಸ್ಕೂಲ್ ಬಿಡುತ್ತಾ, ಅಲ್ಲಿಂದ ಮನೆಗೆ ಹೋಗೋಟಿಗೆ ಆರು ಗಂಟೆ ಆಗುತ್ತೆ. ನಾವು ಓದಿ ಯಾವಾಗ ಹೋಮ್ವರ್ಕ್ ಮಾಡಬೇಕು, ಯಾವಾಗ ಏನು ಮಾಡ್ಕೋಬೇಕು, ಮನೆಗೆ ನಮಗೂ ಕೆಲಸ ಇರ್ತಾವೆ, ಹೆಣ್ಮಕ್ಳಂದ್ಮ್ಯಾಗ ಎಲ್ಲ ಕೆಲಸ ಇರ್ತಾವೆ, ಯಾವಾಗ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ಮಾಡ್ತಾನೇ ಇಲ್ಲ. ನಾವು ಹೆಣ್ಮಕ್ಳಿದ್ದೀವಿ, ನಮಗೂ ರಕ್ಷಣೆ ಬೇಕು, ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡಬೇಕು. ಇಲ್ಲಿದ ಈಗ ತಹಸೀಲ್ದಾರ್ ಆಫೀಸಿಗೆ ಬಂದಿದ್ದೀವಿ, ಅವರು ನಮ್ಮ ಕೈ ಹಿಡಿತಾರೆ ಅಂತ ಅಂದ್ಕೊಂಡಿದ್ದೀವಿ. ಅವ್ರು ಏನಾದರೂ ಕೈ ಬಿಟ್ಟರೆ ನಾವು ಮುಂದಿನ ಹೋರಾಟ ಮಾಡ್ತೀವಿ.
ಇಂದ ಬಂದಿದ್ದೀವಿ. ನಮಗೆ ಬಸ್ಸು ಸರಿಯಾದ ಟೈಮಿಗೆ ಬರ್ತಾ ಇಲ್ಲ, ರೋಡ್ ಸಮ ಸರಿಯಾಗಿಲ್ಲ. ನಾವು ಹುಂಚಡಿಂದ ನಲ್ಕೊಲ್ತಲ ನಡ್ಕೊತ ಬರ್ತೀವಿ. ಅಲ್ಲಿ ಮಳೆ ಬಂದಾಗ ಎಲ್ಲ ರಜ್ಜ ರಜ್ಜಾಗಿರುತ್ತೆ. ನಾವು ಸ್ಕೂಲ್ ನಡ್ಕೊತ ಬರೋ ಟೈಮ್ನಾಗೆ ಎಂಟುವರೆಗೆ ಬಿಡ್ತೀವಿ. ಅಲ್ಲಿದ್ದ ಬರೋ ಟೈಮ್ನಾಗೆಲ್ಲ ಲೇಟ್ ಆಗುತ್ತೆ ಅಂತ ಸರ್ ಹೊಡಿತಾರೆ. ಮತ್ತು ನಾವು ಹೋಗೋಷ್ಟಿಗೆಲ್ಲ ಅರ್ಧ ಕ್ಲಾಸು ಫ್ರೀಡೆಲ್ಲ ಮುಗ್ದಿರುತ್ತೆ. ಅಲ್ಲಿ ಟೀಚರ್ಸ್ ಬೈತಾರೆ, ನೀವೇನು ಮಾಡ್ತಾರಮ್ಮ, ಅಲ್ಲಿದ್ದ ಬೇಗ ನಡ್ಕೊತ ಬರ್ಬೇಕು ಅಂತ ಬೈತಾರೆ. ಟೀಚರ್ಸ್ ಹಂಗೆ ಹೊಡಿತಾರೆ. ಇಲ್ಲಿ ಎರಡು ಮೂರು ಬೇರೆ ಪಂಚಾಯ್ತಿಗೆ ಹೋಗಿ ಹೇಳಿ ಬಂದ್ರೂ ಅವರು ಕೈ ತಗೊತಾ ಇಲ್ಲ. ಈಗ ನಾವು.
ಪಾರ್ವತಿ ಅಂತೇಳಿ ನಾನು ಪಿ ಪಿ ಯು ಸಿ ಓದಕತ್ತೀನಿ.
ಈಗ ಹೈಸ್ಕೂಲ್ ಹುಡ್ರು ಏಟ್ ಏಯ್ತ್ಲಿಂದ ಟೆಂತ್ವರೆಗೂ ನಡ್ಕೊಂತ ಹೋಗ್ತಾರೆ, ನಡ್ಕೊಂತ ಬರ್ತಾರೆ. ಮೂರು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು ನವಲ್ಕಲ್ಲ ರೀ ಉಂಚೇಡಿಲಿಂದ. ಹೋಗ್ತಾ ಬರ್ತಾ ಬಾಯ್ಸ್ ಎಲ್ಲ ರೇಗಿಸ್ತಾರೆ ರೀ. ಅದ್ರ ಸಲುವಾಗಿ ಮೇಲೆ ಮೇಲವರಿಗೆ ಬಸ್ಸು ಬಿಡಬೇಕಂತ ಕೇಳ್ಕೊಳ್ತೀನಿ.
ನನ್ನ ಹೆಸ್ರು ಹರೀಶಣ್ಣ. ನಾನು ಎಂಟನೇ ತರಗತಿ ಓದ್ನು. ನಾವು ದಿವಸ ನಡ್ಕೊಂಡು ಹೋಗ್ಬೇಕು, ದಿವಸ ನಡ್ಕೊಂಬರ್ಬೇಕು. ಹುಂಚೇಡಿಂದ ನಲ್ಕೊಲ್ಗೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಅಲ್ಲೇಶಿಂದ ಬರುವಾಗ ಅಂದರೆ ಮಳೆ ಬಂದಾಗೆಲ್ಲ ಕೆಸರು ಕೆಸರಾಗಿರುತ್ತೆ. ಅದೆಲ್ಲ ಯೂನಿಫಾರ್ಮ್ಗೆಲ್ಲ ತಗಲಿ ಸರ್ ಕೂಡ ಬೈತಾರೆ ಸ್ವಲ್ಪ. ಬಸ್ಸು ಎನಿ ಟೈಮ್ ಬರುತ್ತೆ, ಆದರೆ ಬಸ್ಸಿಗೆ ಟ ಕೆಸರಿಂದ ಸ್ವಲ್ಪ ತೆಗ್ಗು ಬಗಡಿಂದ ತೊಂದರೆ ತೊಂದರೆ ಆಗುತ್ತಣ್ಣ. ಅದ್ರ ಸಲುವಾಗಿ ನಮ್ಗೆ ಬಸ್ ಜಲ್ದಿ ಬರ್ಬೇಕು, ರೋಡನ್ನು ಆಗಬೇಕು. ಮತ್ತು ಅವಾಗ ಪಂಚಾಯ್ತಿಗೆ ಒಂದ್ಸಕ ಹೋಗಿದ್ದೆವಣ್ಣ, ಹೇಳಿವಿ, ಅವ್ರು ಏನು ಮಾಡಲಿಲ್ಲ. ಇದೇ ನಮ್ಮ ಊರಿಗೆ ಸ್ವಲ್ಪ ಜಲ್ದಿ ಮಾಡಿಕೊಡ್ಬೇಕಣ್ಣ.
ಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಕುರಿತು ಮನವಿ. ಈ ಮೇಲ್ಕಾಣಿಸಿದ ವಿಷಯದನ್ವಯ ನಾರ್ಬಂಡ, ಉಣಚೇಡ ಸೇರಿದಂತೆ ಸುತ್ತಲಿನ ಸಾರ್ವಜನಿಕರು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ನಮ್ಮ ಕರ್ನಾಟಕ ಸೇನೆ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಸಿರವಾರ ತಾಲೂಕಿನ ಹಟ್ಟಿ ಮುಖ್ಯ ರಸ್ತೆಯಿಂದ ಮೂರು ಕಿಲೋಮೀಟರ್ ವ್ಯಾಪ್ತಿಯ ನಾರ್ಬಂಡ ಮತ್ತು ಉಣಚೇಡ ರಸ್ತೆಯು ಪೈಪ್ಲೈನ್ ಕಾಮಗಾರಿಗಾಗಿ ಹಟ್ಟಿ ಕ್ರಾಸ್ನಿಂದ ಉಣಚೇಡ್ ಸಂಪರ್ಕ ಕಲ್ಪಿಸುವ ರಸ್ತೆಯು ಸಂಪೂರ್ಣ ವಿದ್ಯಾರ್ಥಿಗಳು ದೈನಂದಿನ ತಮ್ಮ ಶಾಲಾ ಕಾಲೇಜುಗಳಿಗೆ ತೆರಳಲು ಇದೇ ರಸ್ತೆಯ ಮೂಲಕ ಹೋಗಬೇಕಿದೆ. ಈ ಮಕ್ಕಳು ಈ ರಸ್ತೆ ದಾಟಲು ಬಹಳ ಸಮಯ ತೆಗೆದುಕೊಳ್ಳುವುದರಿಂದ ಶಾಲಾ ಕಾಲೇಜಿಗೆ ತಡವಾಗಿ ಹೋಗಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈ ರಸ್ತೆ ದುರಸ್ತಿಗೆ ಒಂದಾದೇ ಇದ್ದಲ್ಲಿ ಬಸ್ ನಮ್ಮ ಊರಿಗೆ ಬರುವುದಿಲ್ಲ ಎಂದು ಸಾರಿಗೆ ಇಲಾಖೆ ಸಿಬ್ಬಂದಿಗಳು ತಿಳಿಸಿರುತ್ತಾರೆ. ಕೂಡಲೇ ಈ ರಸ್ತೆಯನ್ನು ತಾವುಗಳು ಖುದ್ದು ಭೇಟಿ ನಮಗಾದ ರಸ್ತೆಯ ತೊಂದರೆಯನ್ನು ಇನ್ನೆರಡು ದಿನಗಳಲ್ಲಿ ನಿವಾರಿಸಬೇಕು. ಇಲ್ಲವಾದಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ ಗ್ರಾಮಗಳ ಎಲ್ಲ ಜನರು ಸಿರವಾರದಲ್ಲಿ ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ತಮ್ಮಲ್ಲಿ ತಿಳಿಸಿಕೊಡುತ್ತಾರೆ.
ಇದು ಏನು ಮನವಿ ಕೊಟ್ಟಿದ್ರಿ, ನಿಮ್ಮ ಮನವಿಯನ್ನು ಸಂಬಂಧಪಟ್ಟ ಇಲಾಖೆಯಿಂದ ನಾವು ವರದಿ ಕೇಳ್ತೀವಿ. ಅದೇನಾದಂಥ ಒಂದು ಸ್ಪಾಟಲ್ಲಿ ಕೂಡ ನಾವು ವೀಕ್ಷಣೆ ಮಾಡ್ತೀವಿ, ಅಲ್ಲಿ ಏನಾಯ್ತು ಪರಿಸ್ಥಿತಿ ಅಂತ. ಹಾಂ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ. ಬಟ್ ಮಕ್ಕಳೆಲ್ಲ ಯಾವುದೇ ರೀತಿ ಶಾಲೆ ಬಿಡಬಾಡ್ರಿ. ಹಾಂ, ನೀವು ಇವತ್ತು ಶಾಲೆ ಬಿಟ್ಟು ಈಗ ಯಾಕಂದ್ರೆ ಮತ್ತೆ ಬರಲ್ಲ ಇವತ್ತಿನ ದಿನ. ಹಾಂ, ನಾವು ನಮ್ಮ ಹಂತದಲ್ಲಿ ಏನೇನು ಮಾಡ್ಬೇಕು ಅದು ಮಾಡ್ತೀವಿ. ಹ್ಞೂ, ದಯವಿಟ್ಟು ನೀವು ಯಾರು ಶಾಲೆಯನ್ನು ಬಿಡಬಾರ್ದು. ಹಾಂ, ಹಂಗೆ ಸ್ವಲ್ಪ ವಿಳಂಬ ಆಗ್ತಿರ್ಬೋದು, ಅದನ್ನು ನಾವು ಪರಿಗಣಿಸಿ ಅದೇನೇ ಮಾಡ್ಬೇಕು ನಾವೇ ಕ್ರಮ ಕೈಗೊಳ್ಳೋಕೆ ಪ್ರಯತ್ನ ಪಡ್ತೀವಿ.
ಆದಷ್ಟು ಬೇಗ ಸ್ವಲ್ಪ ರೆಫರ್ ಮಾಡ್ರಿ ಸರ್ ಅವ್ರಿಗೆ.
ಅದನ್ನ ಶೀಘ್ರದಲ್ಲೇ ಇದು ಮಾಡ್ಬೇಕು ಸರ್.
ನಾವು ವರದಿ ಕೇಳ್ತೀವಿ.
ಇವಾಗ ನಾಲ್ಕು.